ನನಗೆ ಸುಮಾರು ಮೂವತ್ತೆರಡು ವರ್ಷವಾದಾಗ ಒಬ್ಬ ನಾರ್ತ್ ಇಂಡಿಯನ್ ಹುಡುಗಿಯನ್ನು ಮದುವೆಯಾದೆ. ನೋಡಲು ತುಂಬಾ ಸುಂದರವಾಗಿಯೂ ಸೆಕ್ಸಿಯಾಗಿಯೂ ಇದ್ದಳು. ಮದುವೆಯ ಹೊಸತರಲ್ಲಿ ದಿನ ಸೆಕ್ಸ್ ಮಾಡಿಕೊಳ್ಳುತ್ತಿದ್ದೆವು ದಿನಕ್ಕೆ ಎರಡು ಮೂರು ಸಲ ಕೇಯ್ದುಕೊಳ್ಳುತ್ತಿದೆವು. ಹೀರೋಯಿನ್ ಹಾಗೆ ಇದ್ದ ನನ್ನ ಹೆಂಡತಿಯನ್ನು ಬಟ್ಟೆ ಬಿಚ್ಚಿ ಬೆತ್ತಲೆ ಮಾಡುವಾಗ ಏನೋ ಖುಷಿ ಅವಳ ಮೂವತ್ತಾರು ಮೂವತ್ತೆರಡು ಫಿಗರ್ನ ಮೈ ಮಾಟವನ್ನು ನೋಡಲು ಮಾದಕವೆನಿಸುತ್ತದೆ. ಬೆಳ್ಳಗೆ ಇದ್ದಳು, ನೀಳವಾಗಿದ್ದ ಕೂದಲು, ಒಮ್ಮೊಮ್ಮೆ ಸೆಕ್ಸಿ ಡ್ರೆಸ್ ಹಾಕುತ್ತಿದ್ದಳು ಮಕ್ಕಳಂತೆ ಕಾಣುತ್ತಿದ್ದಳು. ನೈಟ್ ಮಧ್ಯಾಹ್ನ ಸಾಯಂಕಾಲ ಹೀಗೆ ಯಾವಾಗ ಆಸೆಯಾಗುತ್ತೋ ಅವಳನ್ನು ಹಿಡಿದು ಬೆತ್ತಲಾಗಿಸಿ ಅವಳ ಮೊಲೆ ಹಿಂದಿ ಹಿಸುಕಿ ಅವಳ ಬಿಳಿಯ ತುಲ್ಲನ್ನು ಅಗಲಿಸಿ ಮೂಸುತ್ತಾ ನೆಕ್ಕುತ್ತ ಲೋಳೆ ಲೋಳೆ ಮಾಡಿ ಕೇಯುತ್ತಿದ್ದೆ. ಏನು ಮಜಾ ಕೇಯಲು. ಕೇಯುವುದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದವಳಾಗಿದ್ದಳು. ಈ ಹಿಂದೆ ಕೆಲವು ವರ್ಷಗಳ ಹಿಂದೆ ವೇಶ್ಯೆ ವೃತ್ತಿ ಮಾಡುತ್ತಿದ್ದಳು ಪಾರ್ಟ್ ಟೈಮ್ಗೆ ಹಣಕ್ಕಾಗಿ. ಮುಂಬೈಯಲ್ಲಿ ಇದ್ದಳು ಆಮೇಲೆ ಬೆಂಗಳೂರಿಗೆ ಬಂದಿದ್ದಳು ನನಗೆ ಹೇಗೋ ಪರಿಚಯವಾದಳು ಮೊದಲನೇ ಬರಿ ಅವಳನ್ನು ಕೇಯುವಾಗ ಏನೋ ಉತ್ಸಾಹ ಇಷ್ಟ ಪಟ್ಟು ಮದುವೆಯಾದೆ. ಅವಳಿಗೆ ಫ್ರೆಂಡ್ಸ್ ಜಾಸ್ತಿ ಹೇಳದೆ ಕೇಳದೆ ಹೋಗಿ ಬರುತ್ತಿದ್ದಳು. ಫ್ರೆಂಡ್ಸ್ ಕೂಡ ಕೇಯುತ್ತಿದ್ದರು ಇವಳನ್ನು ಕಾಂಡೋಮ್ ಹಾಕಿಕೊಂಡು. ಒಮ್ಮೆ ದೂರದ ನವ ದೆಹಲಿಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಒಂದು ವಾರ ಹೋಗಿದ್ದಳು. ನನ್ನ ಹೆಂಡತಿ ಡಿಫರೆಂಟ್ ಆಗಿ ಡ್ರೆಸ್ ಹಾಕಿದ್ದಳು. ಬ್ಲಾಕ್ ಮಿನಿ ಟಾಪ್ ಹಾಕಿ ಹೊಟ್ಟೆ ಕಾಣುವಂತೆ, ವೈಟ್ ಕ್ರಾಸ್ ಮಿನಿ ಸ್ಕರ್ಟ್ ಹಾಕಿದ್ದಳು ಅಂದರೆ ಒಂದು ಕಡೆ ಅವಳ ಫುಲ್ ತೊಡೆ ಕಾಣುತ್ತಿತ್ತು. ಇನ್ನೊಂದು ಕಡೆ ಸ್ವಲ್ಪ ತೊಡೆ ಕಾಣುತ್ತಿತ್ತು ಒಟ್ಟಿನಲ್ಲಿ ಸೂಪರ್ ಸೆಕ್ಸಿ. ಉಳಿದ ಹುಡುಗಿಯರು ಸೆಕ್ಸಿ ಡ್ರೆಸ್ ಹಾಕಿದ್ದಳು ಅವಳ ಫ್ರೆಂಡ್ಸ್ ಲೀ ನವ್ಯ ಗೌಡ ನೋಡಲು ಸೆಕ್ಸಿ ಹಾಗೂ ಗುಂಗುರು ಕೂದಲಿನ ಮಾದಕವಾಗಿದ್ದಳು ಉಬ್ಬಿದ ಎದೆ ತಿಕದ ತನಕ ಚಿಕ್ಕ ಡ್ರೆಸ್ ಹಾಕಿದ್ದಳು. ಜೋರಾದ ಮ್ಯೂಸಿಕ್ ಒಂದಿಗೆ ಡಾನ್ಸ್ ಶುರುವಾಯಿತು ಎಲ್ಲರೂ ಸೆಕ್ಸಿಯಾಗಿ ಡಾನ್ಸ್ ಸ್ಟೆಪ್ಸ್ ಹಾಕುತ್ತಿದ್ದರು. ನವ್ಯ ಗೌಡ ಹಾಗೂ ನನ್ನ ಹೆಂಡತಿಯಂತೂ ಸೂಪರ್ ಸುಳೆಯರ ಹಾಗೆ ಸ್ಟೆಪ್ಸ್ ಹಾಕಿದ್ದರು ತಮ್ಮ ಸೊಂಟ ಬಳುಕಿಸುತ್ತ ಸ್ಕಿಟ್ ಮೇಲೆಕ್ಕೆ ಎತ್ತುತ್ತ ಕುಳಿತು ಬಗ್ಗಿ ತಿಕ ಎತ್ತುತ್ತ ಆಮೇಲೆ ಬಾಯ್ಸ್ ಕೂಡ ಬಂದರು. ಒಬ್ಬೊಬ್ಬ ಬಾಯ್ಸ್ ಒಬ್ಬೊಬ್ಬ ಹುಡುಗಿಯರನ್ನು ಹಿಡಿದು ಡಾನ್ಸ್ ಮಾಡುತ್ತಿದ್ದರು. ನಾನು ನವ್ಯ ಗೌಡಳನ್ನು ಹಿಡಿದುಕೊಂಡು ಸ್ಟೆಪ್ಸ್ ಹಾಕುತ್ತಾ ಚುಂಬಿಸಿದೆ ಯಾರೂ ನೋಡಲಿಲ್ಲ ಅವಳಿಗೂ ನನ್ನ ಮೇಲೆ ಆಸೆಯಿತ್ತು. ಕಣ್ಣು ಹೊಡೆದೆ. ಅವಳ ಸೊಂಟ ಹಿಡಿದು ಡಾನ್ಸ್ ಮಾಡುತ್ತಾ ಕೇಯ್ದು ಕೊಳ್ಳೋಣ ಅಂದೆ ಅವಳು ನಾಚಿಕೊಂಡಳು. ಡ್ರಿಂಕ್ಸ್ ಖಾಲಿ ಆಗುತ್ತಿದ್ದಂತೆ ಎಲ್ಲಾ ಬಾಯ್ಸ್ ಹುಡುಗಿಯರನ್ನ ತಬ್ಬಿಕೊಂಡು ರೋಮ್ಯಾನ್ಸ್ ಮಾಡಲು ಶುರು ಮಾಡಿದರು. ನನ್ನ ಹೆಂಡತಿಯನ್ನು ನನ್ನ ಗೆಳೆಯನು ತಬ್ಬಿಕೊಂಡು ಚುಂಬಿಸುತ್ತಾ ರೋಮ್ಯಾನ್ಸ್ ಮಾಡುತ್ತಿದ್ದ ಗೆಳೆಯನ ಒಂದು ಕೈ ಹೆಂಡತಿಯ ಟಾಪ್ ಒಳಗೆ ಹೊಕ್ಕಿತ್ತು ಇನ್ನೊಂದು ಕೈ ವೈಟ್ ಸ್ಕರ್ಟ್ನ ಒಳ ಹೊಕ್ಕಿತ್ತು. ನಾನು ಸೆಕ್ಸಿ ನವ್ಯಳನ್ನು ಎಷ್ಟೋ ದಿನದಿಂದ ಕೇಯಬೇಕು ಅಂತ ಅಸೆ ಪಟ್ಟು ಈ ದಿನ ಅವಕಾಶ ಸಿಕ್ಕಿದೆ. ಹೆಂಡತಿಯು ಪಕ್ಕದಲ್ಲೇ ಗೆಳೆಯನಿಂದ ಕೇಯಿಸಿಕೊಳ್ಳುತ್ತಿದ್ದಾಳೆ. ನಾನು ನವ್ಯಳ ತುಲ್ಲು ಕೇದರೆ ಸುಖ ಅಂತ ನವ್ಯಳನ್ನು ಕಿಸ್ ಮಾಡಿ ಚೀಪುತ್ತಿದ್ದೆ ಅವಳು ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡಿದ್ದಳು ನವ್ಯಳಿಗೆ ಚೂಲು ಜಾಸ್ತಿ. ನನ್ನನ್ನು ಎಷ್ಟೋ ಬಾರಿ ಮಾದಕವಾಗಿ ನೋಡುತ್ತಿದ್ದಳು ಆದರೆ ಹೆಂಡತಿ ಇದ್ದರಿಂದ ಅವಕಾಶ ದೊರೆಯಲಿಲ್ಲ. ನವ್ಯಳ ಮೊಲೆ ಹಿಸುಕುತ್ತಾ ಅಪ್ಪಚ್ಚಿ ಮಾಡಿ ಮೊಲೆ ಚೊಟ್ಟು ಚೀಪುತ್ತಾ ಅವಳ ಫ್ರಾಕ್ ಮೇಲಕ್ಕೆ ಸರಿಸಿ ಚಡ್ಡಿ ಎಳೆದು ಅವಳ ಬಿಸಿಯಡಿ ಯೋನಿ ಕಿಸಿದು ಬೆರಳು ಹಾಕಿದೆ. ಒದ್ದೆ ಆಗಿತ್ತು ಮೊದಲೇ ಚೂಲು ಜಾಸ್ತಿ ಆಗಿ ರಸ ಕಾರಿಕೊಂಡಿದ್ದಳು.